ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಬಹುಮತದಿಂದ ಆಯ್ಕೆಯಾದಂಥ ಒಬ್ಬ ಮುಖ್ಯಮಂತ್ರಿಗೆ ಸಂವಿಧಾನದ ಕೊಗ್ಗೋಲೆ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಮಾರಕ ಆಗುವಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಕನ್ನಡರು, ಕರ್ನಾಟಕ ರಾಜ್ಯದ ಜನತೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟು ಆಶೀರ್ವಾದ ಮಾಡಿ ನಮ್ಮ ಶಾಸಕಾಂಗ ಸಭೆ ಇವತ್ತು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿ ಅವರು ಅಧಿಕಾರವನ್ನು ಇವತ್ತು ಜವಾಬ್ದಾರಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕಾನೂನಿಗೆ, ಸಂವಿಧಾನಕ್ಕೆ ನಾವೆಲ್ಲ ಗೌರವವನ್ನು ನಾವು ಕೊಡ್ತೇವೆ. ಇವತ್ತು ಕೇಂದ್ರ ಸರ್ಕಾರ ನಮ್ಮ ಘನವೆತ್ತ ರಾಜ್ಯಪಾಲರನ್ನು ಬಳಸಿಕೊಂಡು ಅವ್ರ ಕೈಲಿ ಒಬ್ಬ ಅಬ್ರಾಮ್ ಅನ್ನೋ ಒಬ್ಬ ವ್ಯಕ್ತಿ, ಅವರ ಹಿನ್ನೆಲೆ ಬಹುಶಃ ಎಲ್ಲ ತಮಗೆಲ್ಲ ಡೀಟೇಲ್ ಎಲ್ಲ ಗೊತ್ತಿದೆ. ಎಷ್ಟು ಕೋರ್ಟ್ ಆಗಿದೆ, ಎಷ್ಟು ಕೇಸ್ ಆಗಿದೆ, ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ, ಸುಪ್ರೀಂ ಕೋರ್ಟು ಯಾವ ರೀತಿ ಫೈನ್ ಹಾಕಿದೆ. ಒಂದು ಸತಿ ಇಪ್ಪತ್ತೈದು ಲಕ್ಷ ಆಯಿತು, ಅದನ್ನು ತಿರ್ಗಾ ಇಳಿಸಿ ಒಂದು ಲಕ್ಷ ಅಂತ ಮಾಡಿದ್ರು. ತಿರ್ಗಾ ಬೇಕಾದಷ್ಟು ಕೋರ್ಟ್ಗಳಲ್ಲಿ ಬೇಕಾದಷ್ಟು ಚರ್ಚೆಗಳು ಕೂಡ ಎಲ್ಲ ಆಗಿದೆ. ಅಬ್ರಾಹ್ಮನವರು ಒಂದು ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ ಇಪ್ಪತ್ತಾರನೇ ತಾರೀಕು. ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು, ನನ್ನ ಹತ್ರ ಆ ಕಾಪಿ ಇದೆ. ಇಪ್ಪತ್ತಾರನೇ ತಾರೀಕು ಅಬ್ರಾಮು ಫೈಲ್ ಮಾಡ್ತಾರೆ. ಅದೇ ಇಪ್ಪತ್ತಾರನೇ ತಾರೀಕು ಹಿಂದೆ ಒಂದು ಹದಿನೈದನೇ ತಾರೀಕಿಗೆ ಒಬ್ಬರು ಬೇರೆ ಸಂಘಟನೆಯವರು ಒಂದು ಲೆಟ್ರ್ ಕೊಟ್ಟಿರ್ತಾರೆ. ಆ ಲೆಟ್ರಿಗೆ ಕಾರಣ ಕೇಳ್ಬಿಟ್ಟು ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಗವರ್ನರ್ ಸಾಹೇಬರು. ಇದನ್ನು ವರದಿ ವರದಿ.